ಗುರುಭ್ಯೋ ನಮಃ. ನಮ್ಮ ಗ್ರಾಮದ ರಕ್ಷಕೆಯಾದ ಸತ್ಯಮ್ಮ ತಾಯಿ ದೇವರ ಭಕ್ತಿಪೂರ್ಣ ದರ್ಶನ ನಿಮಗಾಗಿ. ತಾಯಿ ಸತ್ಯಮ್ಮ ದೇವಿ ಶಕ್ತಿರೂಪ, ಗ್ರಾಮಕ್ಕೆ ರಕ್ಷಣೆ, ಸಂತಾನಕ್ಕೆ ಕೃಪೆ ನೀಡುವ ದೇವಿ. ಅಮ್ಮನವರ ಪೂಜೆಯಿಂದ ನಮ್ಮ ಗ್ರಾಮದಲ್ಲಿ ಉತ್ತಮ ಶಾಂತಿ, ಸಮೃದ್ಧಿ ಎಂದೂ ನೆಲೆಸಿರುತ್ತದೆ, ಒಗ್ಗಟ್ಟಾಗಿರ್ತಾರೆ. ತಾವೆಲ್ಲರೂ ತಮ್ಮ ತಮ್ಮ ಗ್ರಾಮದಲ್ಲಿ ಪ್ರತಿ ವರ್ಷಕ್ಕೊಮ್ಮೆಯಾದರೂ ತಮ್ಮ ಗ್ರಾಮಕ್ಕೆ ಭೇಟಿ ನೀಡಿ ಒಂದು ಮಡ್ಲಕ್ಕಿ ಸಮರ್ಪಣೆ ಮಾಡೋದ್ರಿಂದ ತಮಗೆಲ್ಲರಿಗೂ ಒಳ್ಳೆ ಬಾಂಧವ್ಯ ಬೆಳೆಯೋದು, ಇದೆಲ್ಲ ತುಂಬ ಉತ್ತಮವಾದದ್ದು. ದಯವಿಟ್ಟು ಎಲ್ಲ ತಮ್ಮ ತಮ್ಮ ಹಳ್ಳಿಗಳಲ್ಲಿ, ತಮ್ಮ ಗ್ರಾಮಗಳಲ್ಲಿ ಗ್ರಾಮ ದೇವತೆಯನ್ನು ಪೂಜೆ ಮಾಡೋದು, ಗ್ರಾಮ ದೇವತೆಗೆ ಇಷ್ಟಾರ್ಥ ಸಿದ್ಧಿಯನ್ನು ಸಲ್ಲಿಸೋದು, ಆ ಗ್ರಾಮ ದೇವತೆ ಪೂಜೆ ಮಾಡೋದ್ರಿಂದ ತಮ್ಮ ಎಲ್ಲ ಒಗ್ಗಟ್ಟು, ಮನೆ ಸಂಸಾರದಲ್ಲಿ ಒಗ್ಗಟ್ಟು, ಸಮೃದ್ಧಿ, ನೆಮ್ಮದಿ ಇವೆಲ್ಲ ನಿಮಗೆ ಸಿಗಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ದಯವಿಟ್ಟು ಎಲ್ಲರೂ ಗ್ರಾಮ ದೇವತೆ ಪೂಜೆ ಮಾಡೋದನ್ನ ಬಿಡಬೇಡಿ. ದಯವಿಟ್ಟು ಎಲ್ಲರೂ ಗ್ರಾಮ ದೇವತೆಗಳನ್ನ ಪೂಜೆ ಮಾಡಿ, ಊರ ದೇವತೆಗಳನ್ನ, ಆರಾಧ್ಯ ದೇವತೆಗಳನ್ನ ಪೂಜೆ ಮಾಡೋದನ್ನ ನಿಲ್ಲಿಸಬೇಡಿ. ಈ ಚಿತ್ರದಲ್ಲಿರುವ ಗ್ರಾಮ ದೇವತೆ ಬಂದು ಕೋಲಾರದ ಹತ್ರ ಇರೋ ಮುಳಬಾಗಲ್ ಹೋಗೋರು ದಾರಿಯಲ್ಲಿ ಒಂದು ತಂಬಳ್ಳಿ ಎಂಬ ಒಂದು ಚಿಕ್ಕ ಊರಿನಲ್ಲಿ ಮಾಡಿರೋ ಈ ಜಾತ್ರಾ ಮಹೋತ್ಸವ ಹಾಗೂ ಉತ್ಸವ ಮೂರ್ತಿಗಳು, ನಾಲ್ಕೈದು ಉತ್ಸವ ಮೂರ್ತಿಗಳನ್ನು ಇಟ್ಕೊಂಡು ಉತ್ಸವ ಮಾಡಿದ್ದಾರೆ. ನೋಡಿ, ಎಷ್ಟು ಬಹಳ ಸುಂದರವಾಗಿದೆ. ತಾವೆಲ್ಲ ವೀಕ್ಷಿಸಿ ಕೊನೆಯವರೆಗೂ. ತಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಮುಂದಿನ ವಿಡಿಯೋಗಳು ನೀವು ಯೂಟ್ಯೂಬ್ನಲ್ಲಿ ನನ್ನ ವಿಡಿಯೋಗಳನ್ನು ವೀಕ್ಷಿಸ್ಬೋದು ನೀವು.